ಟೈಮ್ ಇವಾಗ 5, 4:45 ಆಗಿದೆ. ಒಂದು ಪಾರ್ಸಲ್ ಬಂದಿತ್ತು ಫ್ಲಿಪ್ಕಾರ್ಟಿಂದ, ಅದು ಇವಾಗ ತಾನೇ ಬಂದಿದ್ದು ಜಸ್ಟು. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಹೇಗಿದೆ ನೋಡೋಣ. ಚೆನ್ನಾಗಿದೆ. ನಾನು ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ತಗೋಬೋದು. ಗುಡ್, ಸೇಮ್ ಇದೇ ಥರ ಐತೆ. ಅದು ಇಷ್ಟೇ ಇದ್ದಿತ್ತು, ಬಟ್ ಅದು ಕ್ವಾಲಿಟಿ ಗಟ್ಟಿ ಇರಲಿಲ್ಲ. ಇದು ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಎಲ್ಲ ಒಂದೇ ಸೈಜ್ ಬರುತ್ತೆ. ಈ ಥರ ಒಂದು ಸ್ಟ್ಯಾಂಡ್ನ ತರಿಸಿದ್ದೆ ಫ್ಲಿಪ್ಕಾರ್ಟಿಂದ, ಚೆನ್ನಾಗಿದೆ ಕ್ವಾಲಿಟಿ, ನೋಡ್ತಾ ಇರ್ಬೋದು ನೀವು. Kitchen rack.
ಇದೊಂದು ನಮ್ಮಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದೆ, ಒಂದು ನನಗೆ ಆಟ ಆಡೋಕ್ಕಾದ್ರೂ ಕೊಡ್ತಾ ಇಲ್ಲ. ಹಲೋ, ಬಾಯ್ ಬಾಯ್ ಬಾಯ್.
ನನ್ನ ಮಗ ನನ್ನನ್ನು ಇಮಿಟೇಟ್ ಮಾಡ್ತಿದ್ದಾನೆ. ಯಾವಾಗಲೂ ನಾನು ವಿಡಿಯೋ ಮಾಡುವಾಗ ಅಮ್ಮ ಅದು ನಾನು ಹೆಂಗೆ ಹೇಳ್ತೀನೋ ಅದನ್ನು ಕಾಪಿ ಮಾಡ್ತಾನೆ. ಸೊ ಇದೊಂದು ಸ್ಟ್ಯಾಂಡ್ನ ತರಿಸಿದ್ದೆ, ಚೆನ್ನಾಗಿದೆ. ಓಕೆ, 250 ರುಪೀಸ್ ಕೊಟ್ಟಿದ್ದೆ ನಾನು ಇದಕ್ಕೆ, ವರ್ತಿದೆ. ಮತ್ತು ನಾನು ಮೀಶೋದಲ್ಲಿ ತರಿಸಿದ್ದೆ, ಬಟ್ ಮೀಶೋದಲ್ಲಿ ಇದು ಒಂದು ಸಮಕ್ಕೆ ಈ ಥರ ನಿಲ್ತಾ ಇರಲಿಲ್ಲ, ವೇರಿಯೇಷನ್ ಆಗ್ತಿತ್ತು ಈ ಥರ. ಹಾಗಾಗಿ ಮತ್ತು ಕ್ವಾಲಿಟಿನೂ ಅಷ್ಟು ಇರಲಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ಅದನ್ನು ವಾಪಸ್ ಮಾಡಿ ಫ್ಲಿಪ್ಕಾರ್ಟಿಂದ.
ಅದೆಲ್ಲ ಆದಮೇಲೆ ಸ್ವಲ್ಪ ಶೋರೂಮ್ಗೆ ಹೋದ್ವಿ. TVS ಶೋರೂಮ್ಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಮ್ಮ ಗಾಡಿನ ಸ್ವಲ್ಪ ಸರ್ವಿಸಿಗೆ ಬಿಡಬೇಕಿತ್ತು, ಅದಕ್ಕೋಸ್ಕರ. ಸೊ ನಮ್ಮ ಗಾಡಿ ಇದೇ ಥರ ಇದ್ದಿದ್ದು, ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಅದನ್ನು ಸರ್ವಿಸಿಗೆ ಬಿಡೋಣ ಅಂತ ಹೇಳಿ ಬಂದಿದ್ದೀವಿ. ನಾವು TVSಲ್ಲೇ ತೊಗೊಂಡಿರೋದು, ಹಾಗಾಗಿ.
ಮೊನ್ನೆ ನಾವು ದೊಡ್ಡಬಳ್ಳಾಪುರ ಹೋದಾಗ ಆಕ್ಸಿಡೆಂಟ್ ಆಗಿದ್ದು. ಅಂದರೆ ಆಕ್ಸಿಡೆಂಟ್ ಅಂದರೆ ಆಗಿದೆ ಜೋರಾಗಿಯೇ, ಬಟ್ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಬಟ್ ಗಾಡಿ ಅಂತೂ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿದೆ. ಗಾಡಿ ನೋಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಇನ್ನೂ 6 ತಿಂಗಳು ಕೂಡ ಆಗಿಲ್ಲ ಗಾಡಿ ತೊಗೊಂಡು. ಆದರೆ ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ ಗಾಡಿ. ತುಂಬಾ ಬೇಜಾರಾಗ್ತಿದೆ. ಏನೂ ಮಾಡೋಕ್ಕಾಗಲ್ಲ. ದೊಡ್ಡದೆಲ್ಲ ಆಗಿಲ್ಲ, ಚಿಕ್ಕದಾಗಿದೆ ಗಾಡಿ ಅಷ್ಟೇ ಡ್ಯಾಮೇಜ್ ಆಗಿದೆ. ಹರಿಗೆ ಸ್ವಲ್ಪ ಕೈ ನೋವಾಗಿದೆ ಅಷ್ಟೇ. ಬಟ್ ಜಾಸ್ತಿ ಆಗದಿರೋ ಚಿಕ್ಕದ್ರಲ್ಲೇ ಕಡಿಮೆ ಆಯ್ತಲ್ಲ ಅನ್ನೋದೇ ಒಂದು ಖುಷಿ. ಆದರೆ ಒಂದು ಬೇಜಾರು ಏನಂದರೆ, ಇನ್ನೂ 6 ತಿಂಗಳು ಕೂಡ ಆಗಿಲ್ಲ ಗಾಡಿ ತೊಗೊಂಡು, ಆಲ್ರೆಡಿ ಅದು ಡ್ಯಾಮೇಜ್ ಆಗೋಯ್ತಲ್ಲ ಅಂತ ಬೇಜಾರು. ಡ್ಯಾಮೇಜ್ ಎಲ್ಲ ಗಾಡಿ ಪೀಸ್ ಪೀಸ್ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ TVS ಅಲ್ಲಿ ತೊಗೊಂಡಿರೋದ್ರಿಂದ ನಾವು TVS ಬಂದಿದ್ದೀವಿ ಇನ್ಶೂರೆನ್ಸ್ನೇ ಕ್ಲೈಮ್ ಮಾಡ್ಸೋಣ ಅಂತೇಳಿ. ಆ್ಯಕ್ಚುಲಿ ನಮ್ಗೆ ಯಾರು ಗಾಡಿ ಗುದ್ಸಿದ್ರು ಅವರೇ ನಮಗೆ ಪೇ ಮಾಡಬೇಕಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ನಾವು 2-3 ದಿನ ಎಲ್ಲ ರಜಾ ಹಾಕೊಂಡು ಹರಿ ಆಫೀಸ್ ಬಿಟ್ಟು ಓಡಾಡೋಕ್ಕಾಗಲ್ಲ ಅಂತ ಹೇಳಿ ಬಂದ್ವಿ. ಸೊ ಇವಾಗ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಇನ್ಶೂರೆನ್ಸ್ ಆಗ್ಬಿಟ್ಟಿದೆ. ಹರಿ ಕೈ ತೋರಿಸು. ಕೈ ಸ್ವಲ್ಪ ನೋವಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ನೋಡೋಣ. ಬಟ್ ಆದ್ರೂ ಅವನು ಎಂಥವನು ಅಂದರೆ ಬೈಕಲ್ಲಿ ಗುದ್ದಿಸ್ಬಿಟ್ಟು ತಿರ್ಗು ನೋಡ್ದಂಗೆ ಹೋಗ್ಬಿಟ್ಟಿದ್ದಾನೆ. ಮಾನವೀಯತೆನೇ ಇಲ್ಲ ಅವನಿಗೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ, ನೋಡ್ಬೇಕು.
ಸೊ ಗಾಡಿ ಈ ಥರ ಡ್ಯಾಮೇಜ್ ಆಗಿಬಿಟ್ಟಿತ್ತು. ವಿಡಿಯೋದಲ್ಲಿ ಸರಿಯಾಗಿ ಕಾಣ್ತಿಲ್ಲ, ಫುಲ್ ಕೆಳಗಡೆ ಎಲ್ಲ ಫುಲ್ ಒಡೆದೋಗ್ಬಿಟ್ಟಿದೆ, ಏನೂ ಉಳ್ದಿಲ್ಲ. ಅದಕ್ಕೆ ಅದನ್ನು ಸರಿ ಮಾಡಿಸೋಣ ಅಂತ ಹೇಳಿ ಕೊಟ್ಬಿಟ್ಟು ಬಂದಿದ್ದೀವಿ. ಇನ್ನು 6 ಮಂತ್ ಅಷ್ಟೇ ಆಗಿರೋದು ಈ ಗಾಡಿಗೆ, ಬಟ್ ಏನು ಮಾಡೋಕ್ಕಾಗಲ್ಲ,
ಏನಾಗಿದೆ ಮಗ್ನೆ ಗಾಡಿ? ಇಲ್ಲ ಸೈಡ್.
ಡ್ಯಾಮೇಜ್ ಆಗಿದೆ. ಇವಾಗ ಇದನ್ನು ಸರಿ ಮಾಡಿಸ್ಬೇಕು. ಸೊ ಇವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಎಲ್ಲ ರೆಡಿ ಮಾಡಿ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ಸೊ ಮನೆಗೆ ಬಂದಮೇಲೆ ಸ್ವಲ್ಪ ಅಡುಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ಚಿಕನ್ ಗ್ರೇವಿನ ಮಾಡೋಣ ಸಿಂಪಲ್ಲಾಗಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ರೆಸಿಪಿ ಕೂಡ ತೋರಿಸ್ಕೊಡ್ತೀನಿ. ನಾನು ಚಿಕನ್ ಗ್ರೇವಿ ಮಾಡೋದಕ್ಕೆ ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಗ್ರೇವಿ ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡೋದು ಹೇಳ್ಕೊಡ್ತೀನಿ. ಈ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು 2 ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 4 ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ಇಷ್ಟನ್ನು ತೊಗೊಂಡಿದ್ದೀನಿ. ಫಸ್ಟು ಶುಂಠಿ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಅದನ್ನು ಸಾಫ್ಟಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಕೋಬೋದು. ಎಣ್ಣೆನ ಹಾಕಿದ್ಮೇಲೆ ಎಣ್ಣೆ ಕಾದ ನಂತರ ನಾನು ಫಸ್ಟ್ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫಸ್ಟೇ ಹಾಕ್ಕೊಳ್ಳೋದ್ರಿಂದ ಆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವ ರೀತಿ ತೋರಿಸ್ಕೊಡ್ತಿದ್ದೀನೋ ಅದೇ ರೀತಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಅಂದ್ಕೊಂಡಿರಲಿಲ್ಲ ಚೆನ್ನಾಗಿ ಬಂದಿತ್ತು. ನಾನು ತುಂಬ ಸಿಂಪಲಾಗಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಈರುಳ್ಳಿ ಜೊತೆ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಮತ್ತು ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎತ್ತಿಟ್ಕೊಂಡಿದ್ದೀನಲ್ಲ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಫಸ್ಟು ಚಿಕನನ್ನು ಈ ರೀತಿ ಸ್ವಲ್ಪ ಬೇಯಿಸಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹಸಿ ಸ್ಮೆಲ್ ಕೂಡ ಹೋಗುತ್ತೆ.
ಹಾಗೆ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕು. ಉಪ್ಪೆಲ್ಲ ಹಾಕ್ಕೊಂಡು ಹರಳುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ಮತ್ತು ಹೆಚ್ಚು ಕಡಿಮೆ ಆಗುತ್ತೆ. ಸೊ ಇವಾಗ ಕಟ್ ಮಾಡಿ ಇಟ್ಕೊಂಡು ಇರುವಂಥ ಈರುಳ್ಳಿನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಒಂದು 5 ನಿಮಿಷ ಇದನ್ನು ಬೇಯೋಕೆ ಬಿಡಬೇಕು. ಆವಾಗ ನೀಟಾಗಿ ಚೆನ್ನಾಗಿ ಬೆಂದಿರುತ್ತೆ. ನೀರೇನು ಹಾಕೋಕ್ಕೆ ಹೋಗಬೇಡಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇವಾಗ ಇದಕ್ಕೆ ಗ್ರೇವಿ ಬೇಕಲ್ವ ಸ್ವಲ್ಪ, ಅದಕ್ಕೋಸ್ಕರ ನಾನು ಸ್ವಲ್ಪ ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳೋರು ಜಾಸ್ತಿ ಮಾಡ್ಕೋಬೋದು. ಸೊ ನಾನು ಇಲ್ಲಿಬ್ಬರಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಸ್ಪೈಸಸ್ಸು, ಸೋಂಪು, ಅನಾನಸ್ ಹೂವು, ಚಕ್ಕೆ, ಮೆಣಸು, ಲವಂಗ ಎಲ್ಲನೂ ಕೂಡ ಹಾಕಿ ತೆಂಗಿನಕಾಯಿ ಜೊತೆ ಸ್ವಲ್ಪ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ. ಮತ್ತು ಇವಾಗ ಇಲ್ಲಿ ಚಿಕನ್ ಎಲ್ಲ ಬೆಂದಿದೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತೀನಿ. ಸಾಂಬಾರು ಪುಡಿ ನಿಮ್ಮನೆ ಯಾವುದು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡಬೇಕು, ಯಾಕಂದರೆ ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಹೇಳಿ. ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ. ಸೊ ಅದಕ್ಕೆ ನಾನು ಖಾರನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮಾಡುವಾಗ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಇವಾಗ ಇದು ಖಾರದಲ್ಲಿ ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂತಹ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಮಸಾಲೆದು. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ರೇವಿ ಬೇಕೇ ಬೇಕಲ್ವ ಚಪಾತಿ ಎಲ್ಲ ತಿನ್ನೋದಕ್ಕೋಸ್ಕರ, ಅದಕ್ಕೆ ನಾನು ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಜಾಸ್ತಿನೇ. ಸೊ ಇವಾಗ ನಾನು ಅದೇ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು ಥರ ಮಿಕ್ಸ್. ಈ ಥರ ಸಿಂಪಲಾಗೆ ಮಾಡಿ, ಜಾಸ್ತಿ ಸ್ಪೈಸಸ್ಸು ಅದು ಯಾವುದು ಯೂಸೇ ಮಾಡಿಲ್ಲ ನಾನು, ಸ್ವಲ್ಪನೇ ಹಾಕ್ಕೊಂಡು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಅದನ್ನು ಬೇಯೋದಕ್ಕೆ ಅಂತ ಬಿಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಯಾಕೆಂದರೆ ಗ್ರೇವಿ ಅಲ್ವಾ, ತಳ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಚಿಕನ್ ಗ್ರೇವಿ ರೆಡಿಯಾಗಿದೆ. ನಾನು ಇದಕ್ಕೆ ಯಾವುದೇ ರೀತಿ ರೆಡಿಮೇಡ್ ಮಸಾಲೆನ ಯೂಸ್ ಮಾಡಿಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ನಾನು ಇದಕ್ಕೆ ಚಪಾತಿನ ಮಾಡ್ಕೊಂಡಿದ್ದೆ. ಚಪಾತಿ ಆದರೂ ಮಾಡ್ಕೋಬೋದು, ರೈಸ್ ಆದರೂ ಮಾಡ್ಕೋಬೋದು, ಮುದ್ದೆ ಆದರೂ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಚಪಾತಿನ ಮಾಡ್ಕೊಂಡಿದ್ದೆ ಗ್ರೇವಿಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, ತುಂಬಾ ಚೆನ್ನಾಗಿ ಬಂದಿತ್ತು.
ನೀವು ನೋಡ್ಬೋದು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಮಾಡೋಕ್ಕೆ ಯಾವುದೇ ಚಿಕನ್ ಮಸಾಲ ಆಗಿರ್ಬೋದು, ಗರಂ ಮಸಾಲ ಏನೂ ಯೂಸ್ ಮಾಡಿಲ್ಲ. ನಾರ್ಮಲಾಗಿ ಸಿಂಪಲಾಗಿ ಮಾಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನೂ ಕೂಡ ಯೂಸ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಈ ಥರ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಸೂಪರ್ ಟೇಸ್ಟಿಯಾಗಿದೆ. ನಾನು ಯಾವುದೇ ರೀತಿ ಮಸಾಲೆಗಳನ್ನ ಹಾಕಿಲ್ಲ ಇದಕ್ಕೆ, ಅಂದರೆ ಚಿಕನ್ ಮಸಾಲೆ, ರೆಡಿಮೇಡ್ ಮಸಾಲೆಗಳನ್ನ ಹಾಕಿಲ್ಲ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.